ಹೆದ್ದಾರಿ ಪಕ್ಕದ ಸರ್ವಿಸ್ ರಸ್ತೆಯಲ್ಲಿನ ಚರಂಡಿ ಅವ್ಯವಸ್ಥೆಯನ್ನು ಖಂಡಿಸಿ ಗಂಜಾಂನ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಗಂಜಾಂ ಬಳಿ ನೂತನವಾಗಿ ನಿರ್ಮಾಣಗೊಂಡಿರುವ ಮೈಸೂರು ಬೆಂಗಳೂರು ಹೆದ್ದಾರಿಯ ಸರ್ವಿಸ್ ರಸ್ತೆ ತಡೆದು ಧಿಕ್ಕಾರ ಕೂಗಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
ಅಯ್ಯಯ್ಯೋ, ಅಯ್ಯಯ್ಯೋ, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಪುರಸಭಾ ಅಧಿಕಾರಿಗಳಿಗೆ.
ಸರ್ವಿಸ್ ರಸ್ತೆಯ ಚರಂಡಿ ಅವ್ಯವಸ್ಥೆಯಿಂದಾಗಿ ಸರ್ವಿಸ್ ರಸ್ತೆಗೆ ಚರಂಡಿ ನೀರು ಹರಿಯುತ್ತಿದ್ದು, ಹಲವು ಬಾರಿ ಈ ಬಗ್ಗೆ ಪುರಸಭೆ ಮತ್ತು ಹೆದ್ದಾರಿ ಪ್ರಾಧಿಕಾರಕ್ಕೆ ಮನವಿ ಸಲ್ಲಿಸಿದರೂ ಸರಿಪಡಿಸದೆ ನಿರ್ಲಕ್ಷ್ಯ ವಹಿಸಿದೆ ಎಂದು ಕಿಡಿಕಾರಿದ್ದಾರೆ. ಗಂಜಾಂನ ಗ್ರಾಮಸ್ಥರು ಹಾಗೂ ಮಂಡ್ಯ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಬಿ ಶಂಕರ್ಬಾಬು ನೇತೃತ್ವದಲ್ಲಿ ರಸ್ತೆ ತಡೆದು ಆಕ್ರೋಶ ವ್ಯಕ್ತಪಡಿಸಲಾಗಿದ್ದು, ಪುರಸಭೆ ಮುಖ್ಯಾಧಿಕಾರಿ ಎಂ ರಾಜಣ್ಣ ಸ್ಥಳಕ್ಕಾಗಮಿಸಿ ಸರಿಪಡಿಸುವ ಭರವಸೆ ನೀಡಿದರು.
ಗಂಜಾಮ್ ಮುಖ್ಯ ರಸ್ತೆ ನಿಮಿಷಾಂಬ ದೇವಸ್ಥಾನ ದೇವಾಲಯಕ್ಕೆ ಹೋಗುವಂತ ಜಾಗದಲ್ಲಿ ಈ ಊರು ಗಂಜಾಮ್ ಜನತೆ ಏನು ಬಿಡುವಂತ ಶೌಚಾಲಯ ನೀರುಗಳೆಲ್ಲ ಪ್ರತಿಯೊಂದು ಹೆದ್ದಾರಿಗೆ ಅಂದ್ರೆ ಇಲ್ಲಿ ಲಕ್ಷಾಂತರ ಜನ ಇಲ್ಲಿ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ಬೇಕು. ನಾವಿಲ್ಲಿ ಇಲ್ಲಿ ನಾವು ಈ ಗ್ರಾಮಕ್ಕೆ ಬಂದ್ರೆ ನಾವು ಎಂದು ತುಳಿದೇ ನಾವು ದೇವಸ್ಥಾನಕ್ಕೆ ಹೋಗುವಂತ ಒಂದು ಕಾರಣ ಇದೆ. ದಯವಿಟ್ಟು ಇದು ಒಂದು ಊರಿಗೆ ಆಗಲಿ, ಒಂದು ತಾಲೂಕಿಗೆ ಆಗಲಿ, ಒಂದು ಜಿಲ್ಲೆಗೆ ಸೀಮಿತ ಅಲ್ಲ, ಇದು ಇಡೀ ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾದಂಥ ವಿಚಾರ ಇದು. ನಾವು ಲಕ್ಷಾಂತರ ಜನ ಭಕ್ತಾದಿಗಳು ನಿಮಿಷಾಂಬ ದೇವಸ್ಥಾನದ ಮಧ್ಯೆ ಇವ್ರು ಬಂದ್ರೆ ದರ್ಶನ ಆಗಿನ ಮುಂಚೆ ನಮ್ಗೆ ದರ್ಶನ ಆಗದೆ ಹೆಬ್ಬಾಗ್ಲಲ್ಲಿ ಏನ್ ಗಂಜಾಮ್ ಹೆಬ್ಬಾಗ್ಲಲ್ಲಿ ನಮ್ಗೆ ದರ್ಶನ ಆಗದೇನೆ ಕೊಳಚೆ ಮಲಮೂತ್ರ ವಿಸರ್ಜನೆ ನೀರು ಕಾಣುತ್ತೆ ಹೊರತು ದೇವಿ ದರ್ಶನ ಆಗ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ತಕ್ಷಣವಾಗಿ ಯಾವುದೇ ಕೆಲಸ ಕಾರ್ಯ ಇದ್ರು ಮೊದಲು ಇದಕ್ಕೆ ಆದ್ಯತೆ ಕೊಟ್ಟು ಇದನ್ನ ಮಾಡಬೇಕು. ಯಾಕಂತ ಹೇಳಿದ್ರೆ ಜನಪ್ರತಿನಿಧಿಗಳೇ ಇಲ್ಲಿ ಗೆದ್ದಿರೋಂಥ ಒಂದು ರಾಜಕಾರಣಿಗಳೇ ಆಗಲಿ ಇದು ತುಂಬಾ ಬೆಳೆದಿದ್ದಾರೆ. ನಾವು ನಿಮಗೆ ಒಂದು ಅಧಿಕ ಮಾಡಲೇಬೇಕು ಅಂತ ಹೇಳೋ ಸ್ಥಿತಿ ನಾವು ಇಲ್ಲ, ಅಸಹಾಯಕರಾಗಿದ್ದೀವಿ ನಾವು. ಇಷ್ಟು ದಿನ ನಿಮಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಿಮಿಷಕ್ಕೆ ಹೋಗೋ ಭಕ್ತರುಗಳು ನಿಮ್ಮ ಆಶೀರ್ವಾದ ನಿಮ್ಗೆ ಸಿಗುತ್ತೆ. ಯಾವುದೇ ಕೆಲಸ ಕಾರ್ಯಗಳು ಬಿಟ್ಟು ದಯವಿಟ್ಟು ಜನಪ್ರತಿನಿಧಿಗಳು ಇದೊಂದು ಕೆಲಸನ ಮಾಡಿ ಆ ತಾಯಿ ನಿಮಿಷಾಂಬ ದೇವಿಯ ಕೃಪೆಗೆ ಪಾತ್ರರಾಗಬೇಕಂತ ಹೇಳಿ ನಿಮ್ಗೆ ವಿನಂತಿ ಸಹ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಶಂಕರ್ ಬಾಬು, ಮಂಡ್ಯ ರಕ್ಷಣಾ ವೇದಿಕೆಯಿಂದ.
ಇನ್ನೂ ನಾಲ್ಕು ಜನ ಮುಳುಗುವಷ್ಟು ಆಳ ತೆಗ್ದಿದ್ದಾರೆ. ಇಲ್ಲೆಲ್ಲ ಮಕ್ಕಳು ಮತ್ತೆ ವಯಸ್ಸಾದವರು ಇದ್ದಾರೆ. ಬೇಗ ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗುವಂತ ಅವಕಾಶಗಳಿವೆ. ನಮ್ಮ Shrirangapattana ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಎಷ್ಟು ಜನ ಸೇರಿದ್ರು ಎಚ್ಚೆತ್ಕೋತಾ ಇಲ್ಲ ಅಂದ್ರೆ ಅವ್ರು ಯಾವ ಗಾರ್ಡನ್ ಅಲ್ಲಿ ಇದಾರೋ ಗೊತ್ತಿಲ್ಲ. ಇಷ್ಟೊಂದ್ ಜನ ನೋಡಿ, ಎಷ್ಟೋ ಪಬ್ಲಿಕ್ ಎಲ್ಲ ರಸ್ತೆ ತಡೆಯಾಗಿ ಕಷ್ಟ ಅನುಭವಿಸ್ತಾ ಇದ್ದಾರೆ. ಮತ್ತೆ ಇವರು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಯಾವ ಬೇಕಾಗಿಲ್ಲ ಅಂತ ಕಾಣಿಸ್ತದೆ. ಇವ್ರು ಬರೀ ರೂಮಲ್ಲಿ ಕುತ್ಕೊಂಡು ಬರೀ ಮೀಟಿಂಗ್ ಮಾಡೋದಲ್ಲ, ಜನಗಳ ಸಮಸ್ಯೆಗಳನ್ನ ವಾರ್ಡ್ ವಾರ್ಡ್ ಬಂದು ಕೇಳಬೇಕು. ಇದು ಒಂದೂವರೆ ತಿಂಗಳಿಂದ ಹರಿತಾ ಇದೆ ನೀರು.
ಪುರಸಭೆ ಮುಖ್ಯಾಧಿಕಾರಿಯ ಭರವಸೆ ಮೇರೆಗೆ ಪ್ರತಿಭಟನೆ ಕೈಬಿಟ್ಟ ಗ್ರಾಮಸ್ಥರು ಒಂದೆರಡು ದಿನಗಳಲ್ಲಿ ಸಮಸ್ಯೆ ಬಗೆಹರಿಸದಿದ್ದರೆ ಪುರಸಭೆ ಕಚೇರಿಗೆ ಮುತ್ತಿಗೆ ಹಾಕಿ ಹೆದ್ದಾರಿ ತಡೆಯುವ ಎಚ್ಚರಿಕೆಯೊಂದಿಗೆ ಪ್ರತಿಭಟನೆಯನ್ನು ಕೈಬಿಡಲಾಯಿತು.
ಇದು ರಾಷ್ಟ್ರೀಯ ಹೆದ್ದಾರಿ ಅವರ ಒಂದು ತಪ್ಪಾಗಿರುತ್ತೆ. ಇದರಲ್ಲಿ ಅವರು ಡ್ರೈನ್ ಎರಡು ಕಡೆನೂ ಅರ್ಧ ಅರ್ಧ ಮಾಡಿ ನಿಲ್ಸಿದ್ದಾರೆ. ಈಗ ಅವ್ರ ಗಮನಕ್ಕೆ ಆಲ್ರೆಡಿ ನಾವು ತಗೊಂಡ್ ಬಂದಿದ್ದೀವಿ. ಇವತ್ತು ಅವರು ಮಧ್ಯಾಹ್ನ ತನಕ ಬಂದು ಅದಕ್ಕೆ ಪರಿಹಾರ ಕೊಡ್ಲಿಲ್ಲ ಅಂದ್ರೆ ಪುರಸಭಾ ವತಿಯಿಂದನೇ ಅದನ್ನ ಮಾನ್ಯ ಅಧ್ಯಕ್ಷರು, ಮಾನ್ಯ ಶಾಸಕರ ಗಮನಕ್ಕೆ ತಂದ್ಬಿಟ್ಟು ಅದನ್ನ ಕಂಪ್ಲೀಟ್ ಕೆಲಸ ಮಾಡಿಸ್ಕೊಡ್ತೀವಿ ನಾವು.
ಸರ್, ಯಾವಾಗ ಸರ್?
ಟೈಮಿಂಗ್ಸ್ ಗಡುವು.
ನಾನು ಇವತ್ತೇ ಮಾಡಿಸ್ಕೊಡ್ತೀನಪ್ಪ ನಿಮ್ಗೆ. ಏನಿದೆ, NH ಅವ್ರು ಬಂದು ಅವ್ರು ಏನ್ ಮಾತಾಡ್ತಾರೆ ಅಂತ ಕಾಯ್ತಾ ಇದ್ದೀವಿ. ಅವ್ರಿಗೂ ಸಹ ಮಾತಾಡಿದ್ದಾರೆ, ಮಾತಾಡಿ ಏನೋ ಫೈನಲ್ ಮಾಡಿಸ್ತೀವಿ.